ಭಾವನವರೇ, ಇವರು
ನಟರಾಜ್ ಗೌಡ್ರೆ, ಅವರ ಅವರ ಆರೋಪಗಳನ್ನ ನೀವು ಕಂಟಿನ್ಯೂ, ಅದಕ್ಕೆ ಉತ್ತರ ಕೊಡೋದಕ್ಕೆ ಮುಂಚೆ ಟೆಲ್ ಮಿ ಒನ್ ಥಿಂಗ್. ಇಷ್ಟು ದಿನ ಟ್ರಾಫಿಕ್ ಪೊಲೀಸರು ಬೀದಿಯಲ್ಲಿ ಇಳೀತಿರ್ಲಿಲ್ಲ, ಚೆಕ್ ಮಾಡ್ತಿರ್ಲಿಲ್ಲ, ಹಿಡೀತಿರ್ಲಿಲ್ಲ. ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ಮೈಸೂರಿನಲ್ಲೂ ನೋಡಿದ್ದೀನಿ, ಬೆಂಗಳೂರಿನಲ್ಲೂ ನೋಡಿದ್ದೀನಿ.
ಕರೆಕ್ಟ್
What is happening sir? ಓಡ್ತಾ ಇರೋ ಗಾಡಿನ ಹೆಂಗ್ ಹಿಡಿತಾರೆ ಅಂದ್ರೆ ಯಾರೋ ನಕ್ಸಲ್ನ ಹಿಡ್ದಂಗೆ, ಯಾರೋ ಭಯೋತ್ಪಾದಕರನ್ನ ಹಿಡ್ದಂಗೆ ಓಡ್ಕೊಂಡ್ ಬಂದು ಹಿಡಿತಾರಲ್ಲ ಸರ್. ಗವರ್ಮೆಂಟ್ ಇಂದ ಹಂಗಿದ್ದೊಂದು ಡೈರೆಕ್ಷನ್ ಬಂದಿದ್ಯಾ? Why it is happening? ಒಂದು ಮಗು ಸತ್ತೋಯ್ತು, ನಿಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಒಂದು ರಿಯಾಕ್ಷನ್ ತಗೊಂಡು ವಾಪಸ್ ನಾನು ಪೊಲಿಟಿಕಲಿ ಮಾತನಾಡ್ತೀನಿ.
ಇಲ್ಲ. ಈಗ ಒಂದು ಒಂದೇನಾಗಿದೆ ಅಂದರೆ ಈಗ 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 ಒಂದು ಒಂದು ಈಗ ಎರಡು ಅವರು ಒಂದು ಹೇಳಿದ್ರು, ಏನೋ ಪೊಲೀಸ್ ಕಾನ್ಸ್ಟೇಬಲ್ಗೂ ವಸೂಲಿ ಮಾಡ್ಲಿಕ್ಕೆ ಅವಕಾಶ ಕೊಟ್ಬಿಟ್ಟವ್ರೆ ಆಯ್ತಲ್ಲ, ಇದು ಇಡೀ ವ್ಯವಸ್ಥೆಗೆ ಮಾಡೋ ಅವಮಾನ.
What went wrong? ಯಾಕೆ ಮಾಡ್ತಿದ್ದಾರೆ?
ಪೊಲೀಸ್ನವ್ರು ಇವತ್ತೇನು ಬಂದಿಲ್ಲ, ಯಾರೂ ಅವ್ರಿಗೆ ಆ ಥರ ನಿರ್ದೇಶನ ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ. ಈ ಥರ ಸುಳ್ಳುಗಳನ್ನ ಹೇಳ್ಬಾರ್ದು, ಮತ್ತು ಅಪಪ್ರಚಾರ ಮಾಡಬಾರ್ದು, ಪೊಲೀಸ್ ಇಲಾಖೆ ಮೇಲೆ ಅಪಪ್ರಚಾರ ಮಾಡಬಾರ್ದು ಒಂದು. ಎರಡನೇದೇನೆಂದರೆ ನೋಡಿ, ಇಡೀ ಬೆಂಗಳೂರಿನಲ್ಲಿ ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಸಾವಿರ ಅನಾಥ ವೆಹಿಕಲ್ಗಳು ರಸ್ತೆಗಳು ನಿಂತಿದ್ದಾವೆ ಒಂದು. ಎರಡನೇದು, ಎಲ್ಲಿಂದಲ್ಲಿಗೆ ಪಾರ್ಕಿಂಗ್ ಇಲ್ಲದ ಜಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ನಡೀತಾ ಇದೆ, ಟ್ರಾಫಿಕ್ ಮೇಂಟೈನ್ ಮ್ಯಾನೇಜ್ ಮಾಡಲಿಕ್ಕೆ ತೊಂದರೆ ಆಗ್ತದೆ. ಪೊಲೀಸ್ ಇಲಾಖೆಗೆ ಏನು ನಿರ್ದೇಶನ ಆಗಿದೆ ಅಂದರೆ ಆ ವೆಹಿಕಲ್ಗಳನ್ನು ತೆರವುಗೊಳಿಸಿ ಅದು ಮಾಡಿ ಅಂತ.
ನೋ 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 ನಟರಾಜ್ ಗೌಡ್ರೆ, ನಾನು ಕಣ್ಣಾರೆ ನೋಡಿರೋದನ್ನ ನೀವು ನೀವು ತೆಗೆದು ಹಾಕೋದಕ್ಕೆ ಸಾಧ್ಯ ಇಲ್ಲ.
ಆದರೆ ಹಿಂದೆ ಹಿಂದೆ ಅದು ಇಲ್ಲ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ನಾನು ನೀವು ಹೇಳಿದಿಲ್ಲ ಅಂತ ಹೇಳ್ತಿಲ್ಲ, ನಾನು ನಿಮ್ಮ ನಿಮ್ಮ ನೀವು ಹೇಳಿದ ಮಾತನ್ನ ಅಲ್ಲಗಲಿತಾ ಇಲ್ಲ.
ಒಂದು ಗಾಡಿ ಹೋಗ್ತಿರುತ್ತೆ ಸರ್ ನನ್ನ ಕಣ್ಣು ಮುಂದೆ, ಟೂ ವೀಲರ್ನ ಹೆಂಗ್ ಹಿಡಿತಾರೆ ಅಂದ್ರೆ ಸರ್, ಒಬ್ಬ ಭಯೋತ್ಪಾದಕ ಆ ಕಾರಲ್ಲಿ ಬರ್ತಿದ್ದಾನೆ ಅಥವಾ ಬೈಕಲ್ಲಿ ಬರ್ತಿದ್ದಾನೆ, ರೋಡ್ ಮಧ್ಯಕ್ಕೆ ಓಡ್ಕೊಂಡ್ ಬಂದು ಹಿಡಿತಾರೆ.
ಆದರೆ ಅದನ್ನ ಮಾಡಬಾರ್ದು, ಅದನ್ನು ಮಾಡಬಾರ್ದು,
ಅವನ ಸ್ಪೀಡ್, ಆ ಸ್ಪೀಡಿಂದ ಇದೇ ಕೆಲಸದಿಂದ ಮೊನ್ನೆ ಆಗಿರೋದು ಕಥೆ.
ಹಂಗೆ ಮಾಡಬಾರ್ದು ಪೊಲೀಸ್ನವ್ರು. ನಾನು ಹೇಳ್ತೀನಲ್ಲ, ಅದು ಮಾಡುವ ತಪ್ಪಿದೆ. ಯಾಕಂದರೆ ಅವ್ರಿಗೆ ಕ್ಯಾಮ್ರಾಗಳಿದ್ದಾವೆ, ಬಾಡಿ ಕ್ಯಾಮ್ರಾಗಳಿದ್ದಾವೆ, ಅವ್ರು ಅದನ್ನು ಫೋಟೋ ಹೊಡೆದು ಅಪ್ಲೋಡ್ ಮಾಡಿ ಅವ್ರ ಮೇಲೆ ಚಲನ್ ಕಳಿಸ್ಬೋದೇ ಹೊರತು ಆ ಥರ ಅಡ್ಡಕ್ಕೆ ಬಂದು ರಸ್ತೆ ಅಡ್ಡಕ್ಕೆ ಬಂದು, ಯಾಕಂದರೆ ಎತ್ತಾಕೊಂಡು ಬಿದ್ದರೆ ವಾಹನ ಸವಾರರಿಗೆ ಸಾವು ಕೂಡ ಆಗುತ್ತೆ. ಹಾಗಾಗಿ ಆ ಥರ ಮಾಡೋಂಗಿಲ್ಲ, ಕಾನೂನು ಪ್ರಕಾರ ಅದು ಮಾಡೋಂಗಿಲ್ಲ. ಯಾರೇ ಪೊಲೀಸ್ ಅಧಿಕಾರಿ ಅಥವಾ ಯಾರೇ ಪೊಲೀಸ್ ಕಾನ್ಸ್ಟೇಬಲ್ ಆ ಥರ ಮಾಡಿದ್ರೆ ಅದು ತಪ್ಪು, ಅದು ಕಾನೂನು ಕ್ರಮ ಅವ್ರ ಮೇಲೂ ಆಗುತ್ತೆ.
ಇಡೀ ರಾಜ್ಯದಾದ್ಯಂತ ಆಗ್ತಾ ಇದೆ ಸರ್.
ಅವ್ರ ಸರ್ಕಾರ ಈಗ ಸರ್ಕಾರ ನಿರ್ದೇಶನ ಆ ರೀತಿ ಇಲ್ಲ.
ಒಂದ್ಸಲ ಚೆಕ್ ಮಾಡಿ ನೀವು ಅದನ್ನ, ನೀವು ಒಂದ್ಸಲ ಚೆಕ್ ಮಾಡಿ ಅದನ್ನ.
ಸರ್ಕಾರ ನಿರ್ದೇಶನ ಅಟ್ಟಿಸ್ಕೊಂಡು ಹೋಗಿ ದಡ್ಡ ಹಾಕ್ಬಿಟ್ಟು ಇಟ್ಕೊಳ್ಳಿ ಯಾರಿಗೂ ಆ ಸರ್ಕಾರ ನಿರ್ದೇಶನ ಇರು ಯಾವುದು
ಈಗ ಈಗ ಮೊನ್ನೆ ಆಯ್ತಲ್ಲ, ನಿಲ್ಸಿದ್ರ ಅದನ್ನ? ಮೊನ್ನೆ ಮಗು ಡೆತ್ ಆಯ್ತಲ್ಲ, ಅದಾದ್ಮೇಲೆ ಆದ್ರೂ ನಿಲ್ಸಿದಾರಾ ಇಲ್ವಾ?
ನೋಡಿ, ಅದನ್ನ ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿದೆ. ಯಾರೇ ಕೂಡ ಆ ರೀತಿಯಾಗಿ, ಯಾಕಂದ್ರೆ ಎಲ್ಲರಿಗೂ ಕ್ಯಾಮ್ರಾಗಳಿದ್ದಾವೆ, ಅದನ್ನು ರೆಕಾರ್ಡ್ ಮಾಡ್ಕೊಬೋದು, ಅವ್ರ ಫೋಟೋ ಹೊಡೆದು ಕಳಿಸ್ಬೋದೇ ಹೊರತು ಆ ರೀತಿ ಅಡ್ಡ ಹಾಕಿ ಅಟ್ಟಿಸ್ಕೊಂಡು ಹೋಗಿ ಹಿಡಿಯೋಂಗಿಲ್ಲ. ಇದು ಇದು ಸ್ಪಷ್ಟ. ಏನೋ ಯಾರೋ ಕಳ್ಳ ಹೋಗ್ತಾ ಇದ್ದಾನೆ, ಯಾರೋ ಡಗಾಯ್ತಾ ಹೋಗ್ತಾ ಇದ್ದಾನೆ, ಏನೋ ನಡೀತಾ ಇದೆ ಅಂದ್ರೆ ಅದು ಬೇರೆ ವಿಷಯ, ಚೇಸ್ ಮಾಡೋದು. ಒಬ್ಬ ಕಾ ಮಾಮೂಲಿ ಸಾರ್ವಜನಿಕ ವ್ಯಕ್ತಿ ಕೂಡ ಹೆಲ್ಮೆಟ್ ಹಾಕಿಲ್ಲ ಅಥವಾ ಇನ್ನೊಂದು ಹಾಕಿಲ್ಲ ಮಾಡಬಾರ್ದು, ಅದು ಮಾಡಬಾರ್ದು.
ಅವ್ರು ಸೇಫ್ ಇದ್ದಾರೆ ಸರ್, ರಾಜಾರೋಷವಾಗಿ ಹೋಗ್ತಾರಂತವ್ರು. ರೈಟ್ ರೈಟ್ ಈಗ ಈಗ ಅಶೋಕ್ ಗೌಡ್ರು ಏನ್ ಕೇಳಿದ್ರು ಅದ್ರ ಬಗ್ಗೆ ವಾಪಸ್ ಬರ್ತೀನಿ.
ಪೊಲೀಸ್ ಪೊಲೀಸ್ ಇಲಾಖೆ ಕ್ರಮ ತಗೋತದೆ.
ಒಂದ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.